ನಮಸ್ಕಾರ, ನಮ್ಮ ಅಡುಗೆ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ರಾಗಿ ಹಿಟ್ಟನ್ನ ಉಪಯೋಗ ಮಾಡಿ ರುಚಿಕರವಾಗಿ ಹಗುರವಾಗಿರೋ ಅಂಥ ರಾತ್ರಿ ಊಟ ಅಥವಾ ಇದನ್ನು ಬೆಳಗ್ಗೆ ತಿಂಡಿ, ಮಧ್ಯಾಹ್ನದ ಊಟ ನಿಮ್ಗೆ ಯಾವಾಗ ಇಷ್ಟ ಆವಾಗ ಮಾಡ್ಕೊಂಡು ತಿನ್ಬೋದು. ಮೊದಲನೇ ಸ್ಟೆಪ್ಪಲ್ಲಿ ನೀರನ್ನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಸುಮಾರು ಒಂದು ಅರ್ಧ ಲೀಟ್ರಷ್ಟು ನೀರು, ರುಚಿಗೆ ತಕ್ಕಷ್ಟು ಉಪ್ಪು. ನೀರನ್ನ ಚೆನ್ನಾಗಿ ಕಾಯಿಸ್ಕೋಬೇಕು, ಅಂದರೆ ಕುದಿಸ್ಕೋಬೇಕು, ಚೆನ್ನಾಗಿ ಕುದಿಸ್ಕೋಬೇಕು. ಈಗ ನೀರು ಚೆನ್ನಾಗಿ ಕುದೀತಾ ಇದೆ. ದೊಡ್ಡದಾಗಿರೋದು ಬಟ್ಲೆ ತಗೊಂಡಿದ್ದೀನಿ. ಇದು ರಾಗಿ ಹಿಟ್ಟು ಸುಮಾರು ಒಂದು 1/4 kg ಅಷ್ಟಿದೆ, ಅಥವಾ ಸುಮಾರು ಒಂದು 300 ಗ್ರಾಮ್ಸ್ ಅಷ್ಟು. ಹೇಳಿರೋ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡ್ರೆ ಸುಮಾರು ಒಂದು 3 ಜನಕ್ಕೆ ಒಂದೊತ್ತಿಗೆ ಸಾಕಾಗುತ್ತೆ. 1ರಿಂದ 2 ಚಮಚದಷ್ಟು ಎಣ್ಣೆನ ರಾಗಿ ಹಿಟ್ಟಿಗೆ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಹಾಕೊಂಡ್ಮೇಲೆ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಈಗ ಬಿಸಿ ನೀರನ್ನ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ತಾ ಹಿಟ್ಟನ್ನ ಕಲಿಸ್ಕೋಬೇಕು. ನೀರು ಜಾಸ್ತಿ ಬಿಸಿ ಇರುತ್ತೆ, ಕೈನ ಉಪಯೋಗ ಮಾಡೋಕ್ಕೆ ಹೋಗಬೇಡಿ. ಸೌಟು ಅಥವಾ ಸ್ಪೂನು ಅಥವಾ ದೋಸೆ ತಿರುವಾಕ್ತೀವಲ್ಲ ಅದನ್ನು ಕೂಡ ಉಪಯೋಗ ಮಾಡಿ ಹಿಟ್ಟನ್ನ ಕಲಿಸ್ಕೋಬೋದು. ಲಟಣಿಗೆ ಕೂಡ ಉಪಯೋಗ ಮಾಡ್ಬೋದು. ಇಷ್ಟರ ಮಟ್ಟಿಗೆ ನೀರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ನಾದ್ಕೋಬೇಕು. ಈಗ ತುಂಬಾ ಜಾಸ್ತಿ ಬಿಸಿ ಇದೆ, ಸ್ವಲ್ಪ ಆದ್ರೂ ತಣ್ಣಗಾಗಲಿ. ಸಂಪೂರ್ಣವಾಗಿ ತಣ್ಣಗಾಗಕ್ಕೆ ಬಿಡಬೇಡಿ. ನಾದಲಿಕ್ಕೆ ಕೈ ಹಾಕಿ ನಾದಲಿಕ್ಕೆ ಸುಲಭ ಆಗ್ಬೋದು. ಸ್ವಲ್ಪ ಬಿಸಿ ಇರಬೇಕು, ನೆನ್ಪಿಟ್ಕೊಳ್ಳಿ, ಸಂಪೂರ್ಣವಾಗಿ ತಣ್ಣಗಾಗೋದು ಬೇಡ. ಆದರೆ ನಾದಲಿಕ್ಕೆ ಕೈ ಹಾಕಿ ನಾದಲಿಕ್ಕೆ ಸುಲಭ ಆಗಬೇಕು. ಅಷ್ಟರ ಮಟ್ಟಕ್ಕೆ ತಣ್ಣಗಾಗೋವರೆಗೂ ಬಿಡಬೇಕು. ಈಗ ಸ್ವಲ್ಪ ತಣ್ಣಗಾಗಿದೆ, ಕೈ ಹಾಕಿ ನಾದ್ಬೋದು. ಚೆನ್ನಾಗಿ ನಾದ್ಕೋಬೇಕು. ಈ ರೆಸಿಪಿಯಲ್ಲಿ ನಾದ್ಕೊಳ್ಳೋದು ತುಂಬಾ ಮುಖ್ಯ. ನೀರು ಹಾಕೊಳ್ಳೋವಾಗ ಏನಾದರೂ ಹೆಚ್ಚು ಕಡಿಮೆ ಆಗಿ ಹಿಟ್ಟೇನಾದರೂ ಸ್ವಲ್ಪ ತೆಳುವಾಗೋಗಿದ್ರೆ ಮತ್ತೊಮ್ಮೆ ಸ್ವಲ್ಪ ರಾಗಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟಿದ್ರೆ ಅದನ್ನು ಕೂಡ ಹಾಕ್ಕೊಬೋದು, ಅಥವಾ ಗೋಧಿ ಹಿಟ್ಟು ಅಥವಾ ರಾಗಿ ಹಿಟ್ಟನ್ನೇ ಕೂಡ ಸೇರಿಸ್ಕೋಬೋದು. ಹಿಟ್ಟನ್ನ ನಾದಿದ್ದಾಗಿದೆ. ಕಡಿಮೆ ಅಂದರೆ ಸುಮಾರು ಒಂದು 3ರಿಂದ 4 ನಿಮಿಷ ನಾದ್ಕೊಂಡಿದ್ದೆ. ನಾನು ಪ್ಲಾಸ್ಟಿಕ್ ಕವರ್ ಮೇಲೆ ಲಟ್ಟಿಸ್ಕೊಳ್ತಾ ಇದ್ದೀನಿ, ಸುಲಭ ಆಗಲಿ ಅಂತ. ಬಟ್ಟೆ ಮೇಲೆ ಮಾಡ್ಕೋಬೋದು, ಬಾಳೆ ಎಲೆ ಮೇಲೆ ಕೂಡ ಮಾಡ್ಕೋಬೋದು. ಪ್ಲಾಸ್ಟಿಕ್ ಕವರ್ಗೆ ಸ್ವಲ್ಪ ಎಣ್ಣೆನ ಹಚ್ಚಬೇಕು. ಕೈಯಲ್ಲೇ ಸ್ವಲ್ಪ ಮಟ್ಟಕ್ಕಷ್ಟು ಹರಡ್ಕೊಂಡ್ಮೇಲೆ ಇದ್ರ ಮೇಲೆ ಮತ್ತೊಂದು ಪ್ಲಾಸ್ಟಿಕ್ ಕವರು ಹಗುರವಾಗಿ ಲಟ್ಟಿಸ್ಕೋಬೇಕು. ಎಷ್ಟು ತೆಳುವಾಗಿ ಬೇಕೋ ಅಷ್ಟು ತೆಳುವಾಗಿ ಮಾಡ್ಕೋಬೋದು. ಹಿಟ್ಟನ್ನ ಉಕ್ಕರಿಸಿರೋದ್ರಿಂದ ಕಿತ್ತೋಗೋದಿಲ್ಲ. ಆಮೇಲೆ ಚೆನ್ನಾಗಿ ನಾದ್ಕೊಂಡಿದ್ದೀನಿ ಕೂಡ, ಅದರಿಂದ ರೊಟ್ಟಿ ಮಾಡ್ಕೊಂಡ್ಮೇಲೆ ಕಿತ್ತೋಗೋದಿಲ್ಲ. ಮೇಲ್ಗಡೆ ಇರೋ ಪ್ಲಾಸ್ಟಿಕ್ ಕವರ್ನ ತೆಗಿಬೇಕು. ಹೆಂಚು ಚೆನ್ನಾಗಿ ಕಾದಿದೆ.
ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋದು ಇಷ್ಟ ಇಲ್ಲ ಅಂದರೆ ಹಾಕ್ಕೊಳ್ಳದೆ ಹಾಗೆ ಮಾಡಿ. ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು. ಮೊದಲೇ ಹಿಟ್ಟನ್ನ ಉಕ್ಕರಿಸ್ಕೊಂಡಿರೋದ್ರಿಂದ ತುಂಬಾ ಜಾಸ್ತಿ ಹೊತ್ತು ರೊಟ್ಟಿನ ಬೇಯಿಸ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. 2ರಿಂದ 3 ನಿಮಿಷ ಗ್ಯಾಸ್ ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಎರಡೂ ಕಡೆ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈಗಿದಾಗಿದೆ. ಮಿಕ್ಕಿದದಕ್ಕೆ ಸೇಮ್ ಪ್ರೊಸೆಸ್ನ ಫಾಲೋ ಮಾಡಿ. ನಾನು ಕಾಯಿ ಚಟ್ನಿ, ತುಪ್ಪ, ಚಟ್ನಿ ಪುಡಿ ಜೊತೆಗೆ ಸರ್ವ್ ಮಾಡಿ. ಚಟ್ನಿ ಪುಡಿ ಇದ್ದರೆ ಸಾಕು. ಆಮೇಲೆ ಇದಕ್ಕೆ ಇಷ್ಟ ಇದ್ದರೆ ತರಕಾರಿ ಕೂಡ ಸೇರಿಸ್ಕೋಬೋದು. ಈ ಕಟ್ ಮಾಡಿಟ್ಕೊಂಡಿರೋ ಈರುಳ್ಳಿ, ಕ್ಯಾರೆಟು, ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ ಸೊಪ್ಪು ಇವನ್ನೆಲ್ಲ ಹಾಕ್ಕೋಬೋದು. ಯಾವಾಗ ಹಾಕ್ಕೋಬೇಕಂದ್ರೆ ರಾಗಿ ಹಿಟ್ಟಿಗೆ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡಲ್ಲ, ಆವಾಗ ಈ ಪದಾರ್ಥಗಳನ್ನೆಲ್ಲ ಸೇರಿಸ್ಕೋಬೋದು. ಮಸಾಲೆ ರೊಟ್ಟಿ ಥರ ಕೂಡ ಮಾಡ್ಕೋಬೋದು. ಟ್ರೈ ಮಾಡಿ ನೋಡಿ ಈ ರೀತಿಯಾಗೊಮ್ಮೆ. Thank you for watching. ಧನ್ಯವಾದಗಳು.